ರಾಜ್ಯದ ಮುಖ್ಯಮಂತ್ರಿಗಳು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಡ್ಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ನಮ್ಮ ಜಿಲ್ಲೆಗೆ ರಾಜ್ಯದಲ್ಲೀಗ ಐದು ಭಾಗ್ಯಗಳನ್ನು ಕಂಟಿನ್ಯೂ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಜಿಲ್ಲೆಗೆ ಅಡಿಷನಲ್ ಆಗಿ ಸರ್ ಹಾಸನ ಎಲ್ಲಿದೆ ಅಂತ ಈ ರಾಜ್ಯದ ಬಡ್ಜೆಟ್ ಅಲ್ಲಿ ಇಲ್ಲ, ಪರವಾಗಿಲ್ಲ. ಆದರೆ ಐದು ಭಾಗ್ಯನಾರು ಮುಂದೆ ಬನ್ನಿ ಅಣ್ಣ, ಐದು ಭಾಗ್ಯನಾರು ಮುಂದುವರಿಸಿ ಅದರ ಜೊತೆಗೆ ಹಾಸನ ಜಿಲ್ಲೆಗೆ ಅಡಿಷನಲ್ ಇನ್ನ ಐದಾರು ಭಾಗ್ಯಗಳನ್ನ ಕೊಟ್ಟಿದ್ದಾರೆ. ಒಂದು ಜೂಜಾಡೋದಕ್ಕೆ ಒಂದು ಭಾಗ್ಯ, ಎಣ್ಣೆ ಭಾಗ್ಯ, ಇನ್ನೊಂದು ಎಂತದ ಮಟ್ಕ ಭಾಗ್ಯ, ಇನ್ನೊಂದು ಎಂತದಪ್ಪ ಎಂಥ ಭಾಗ್ಯ, ಗಾಂಜಾ ಭಾಗ್ಯ, ಆಮೇಲೆ ಇದು ಎಂತದಪ್ಪ ಇಸ್ಪೀಟ್ ಆಡೋದು ಅಂದ್ರೇನು, ಜೂಜು, ಅದಕ್ಕೂ ಜೂಜ್ ಭಾಗ್ಯ. ನಮ್ಮ ಜಿಲ್ಲೆಗೆ ವಿಶೇಷವಾಗಿ ಈ ಭಾಗ್ಯಗಳನ್ನ ಅಡಿಷನಲ್ ಆಗಿ ಸೇರಿಸಿದರೆ ಅದಕ್ಕೆ ನಮ್ಮ ಜಿಲ್ಲೆಯ ಜನ ರಾಜ್ಯ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಬೇಕು. ಸರ್, ಜಿಲ್ಲೆಯ ಜನ ಏಕೆಂದರೆ ಬಡವರು ಯಾರ್ಯಾರು ಗೌರವ ಕುಟುಂಬ ಬದುಕಕ್ಕಾಗ್ತಾ ಇಲ್ಲ ಜಿಲ್ಲೆಯವರು, ಈ ಭಾಗ್ಯಗಳನ್ನ ಕೊಟ್ಟಿರೋದ್ರಿಂದ ನಾವು ಸರ್ಕಾರಕ್ಕೆ ಒಂದು ಕೃತಜ್ಞತೆ ನಾವು ಸಲ್ಲಿಸಬೇಕಾಗ್ತದೆ. ಇಷ್ಟು. ಮತ್ತೆ ಇದಲ್ದಲೆ ಇವತ್ತು ನಾನು ಹೇಳೋದು, ಕೆಲವನ್ನ ನಿಯಮಗಳನ್ನು ಗಾಳಿ ತೂರಿ ಜಿಲ್ಲಾ ಪಂಚಾಯತಿನಲ್ಲಿ, ತಾಲೂಕು ಪಂಚಾಯತ್ ಸಮಿತಿಗಳಲ್ಲಿ ಲಕ್ಷಾಂತರ ರೂಪಾಯಿ ಟೆಂಡರ್ಗಳನ್ನ ಬಡ್ಜೆಟ್ ಅಲ್ಲಿ ನಮ್ಮ ಜಿಲ್ಲೆಗೆ ಏನು ಕೊಟ್ಟಿಲ್ಲ ಅಂದ್ರೆ ವಿಷಯ ಅಂದ್ರೆ, ನಾವು ನಿರೀಕ್ಷೆ ಇದ್ದಿದ್ದು ಬಡ್ಜೆಟ್ ಅಲ್ಲಿ ಹಾಸನದಲ್ಲಿ ಕುಮಾರ ನರಿತಾ ವೆಟರ್ನರಿ ಕಾಲೇಜಿನ ಕೊಟ್ಟಿದ್ದನ್ನ ಹಿಂದಿನ ಸರ್ಕಾರ ತಂದಿದ್ದ ಈ ಸರ್ಕಾರದವ್ರು ಕೊಡ್ತಾರೆ ಅಂತ ಮಾಡಿ ತೋಟಗಾರಿಕೆ ಕಾಲೇಜು ನಾನೂರ ಐವತ್ತು ಎಕರೆ ಐನೂರು ಎಕರೆ ಜಮೀನು ಐತೆ, ಅದನ್ನ ಕೊಡ್ತಾರೆ ಅನ್ನೋ ಒಂದು ಒಂದು ಇದಿತ್ತು. ಮತ್ತದಲ್ದಲೆ ಜಿಲ್ಲೆಗೆ ಈ ಫ್ಲೈಓವರ್ ಇತ್ತಲ್ಲ, ಅದಕ್ಕೊಂದು ದುಡ್ಡು ಕೊಡ್ಬೇಕಲ್ಲ ರಾಜ್ಯ ಕೇಂದ್ರ ಸರ್ಕಾರಕ್ಕೆ, ಅದು ಕೊಡ್ತಾರೆ ಅನ್ನೋದಿತ್ತು ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ. ಅದು ಮತ್ತದಲ್ದಲೆ ಹಾಸನ ಜಿಲ್ಲೆಗೆ ಕೆಲವು ಜಿಲ್ಲೆಯ ಕೇಂದ್ರ ಇವತ್ತು ಸರ್ ಜಿಲ್ಲಾ ಕೇಂದ್ರ ಕೇಂದ್ರದ ಡಿ ಸಿ ಇದು ನಾವಿದ್ದಾಗ ಹತ್ತು ಕೋಟಿ ಕೊಡಿಸಿದ್ವಿ. ನಾನು ಪ್ರಕಾಶನ್ ಇದ್ರಾಗಲ್ವ ಅವರಿದ್ದಾಗ ಹತ್ತು ಕೋಟಿ ದುಡ್ಡು ಕೊಡಿಸಿದ್ರು. ಅದರದ್ದು ಇಲ್ದಂಗಾಯ್ತು. ಆ ಜಿಲ್ಲಾ ಆಫೀಸು ಇದು ಇದರ ಡಿ ಸಿ ಆಫೀಸು ಇದೇ ಹಿಂದ್ಗಡೆ ಕಟ್ತಾರೆ, ಅದಕ್ಕೂ ಏನು ಕಾಸಿಲ್ಲ. ಆಮೇಲೆ ಆಮೇಲೆ ಸೂಪರ್ ಸ್ಪೆಷಲ್ ಆಸ್ಪತ್ರೆಗೆ ಕುಮಾರಣ್ಣರಿದ್ದಾಗ ಸುಮಾರು ಇನ್ನೂರೈವತ್ತು ಪ್ಲಸ್ ಐವತ್ತು ಮುನ್ನೂರು ಕೋಟಿ ಹಣ ಕೊಡ್ತಿದ್ದೆ. ಅದಕ್ಕೊಂದು ನೂರು ಕೋಟಿನಾರು ಬೇಕಾಯ್ತಿಲ್ಲ ಫರ್ದರ್, ಅದನ್ನು ಕೊಡ್ತೇನೆ ಅಂತ ಒಂದಿತ್ತು, ಅದು ಇಲ್ಲ. ಮತ್ತು ಅದಲ್ದಲೆ ಹಾಸನ ನಗರ ಇಷ್ಟು ಎಮ್ಮರವಾಗಿ ಬೆಳೀತಾ ಇದೆ. ಬೆಳೆಯುವಾಗ ಇವತ್ತು ಹಾಸನ ನಗರಕ್ಕೆ ಒಂದು ಕುಮಾರಣ್ಣರಿದ್ದಾಗ ನೂರ ನಲವತ್ನಾಲ್ಕು ಕೋಟಿ ರೂಪಾಯಿ.
ಹಬ್ಬ ಮಲ್ಗಿದ್ಮೇಲೆ ಮೈಕೈ ನೋವು ತಡೆಯೋಕ್ಕಾಗಲ್ಲಪ್ಪ.
ಒಬ್ಬ ಮನುಷ್ಯ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಸಾಕಷ್ಟು ಸಮಯವನ್ನ ಕಳೆಯೋದು ಎಲ್ಲಿ ಅಂದ್ರೆ ಮಲಗುವ ಹಾಸಿಗೆಯಲ್ಲಿ. ನಿತ್ಯ ನಾವು ಮಲಗಲು ಗುಣಮಟ್ಟದ ಹಾಸಿಗೆಯನ್ನ ಉಪಯೋಗಿಸಿದ್ದಲ್ಲಿ ನೆಮ್ಮದಿಯ ನಿದ್ರೆಯ ಜೊತೆಗೆ ಉತ್ತಮ ಆರೋಗ್ಯ ನಮ್ಮದಾಗುತ್ತೆ. ಈ ನಿಟ್ಟಿನಲ್ಲಿ ವಿಶ್ರಾಂತಿ ಮತ್ತು ಉತ್ತಮ ಆರೋಗ್ಯಕ್ಕೆ ಸೂಕ್ತವಾದ ಹಾಸಿಗೆಗಳು ಅದುವೇ ರಬರೈಸ್ಡ್ ಕಾಯಿರ್ ಹಾಸಿಗೆಗಳು. ರಬರೈಸ್ಡ್ ಕಾಯಿರ್ ಹಾಸಿಗೆಗಳ ಬಗ್ಗೆ ಡೌಟೇ ಬೇಡ. ಲಾಂಗ್ ಟೈಮ್ ಸರ್ವಿಸ್ ಮತ್ತು ವ್ಯಾರಂಟಿಯನ್ನ ಹೊಂದಿದೆ. ಉತ್ಕೃಷ್ಟ ಗುಣಮಟ್ಟದ ಹಾಸಿಗೆಗಳು ಸ್ಪರ್ಧಾತ್ಮಕ ದರಗಳಲ್ಲಿ. ಇದಲ್ಲದೆ ಮನೆಗೆ ಬೇಕಾಗುವ ಎಲ್ಲಾ ಬಗೆಯ ಫರ್ನಿಚರ್ಸ್ಗಳು ಕೂಡ ಲಭ್ಯ. ಇನ್ನೇಕೆ ತಡ, ಇಂದೇ ಭೇಟಿ ನೀಡಿ Comfort Zone. Unit of Karnataka Coir Farm and Allied Industrial Corporation. ನಮ್ಮ ಶಾಖೆಗಳು Nanjumalige circle, Shivarampete, Yadavagiri industrial area ಮತ್ತು ಕಾಳಿದಾಸ ರಸ್ತೆ, ಮೈಸೂರು. ಸಂಪರ್ಕಿಸಿ.